ಕೊಡಗರಹಳ್ಳಿ ಮತ್ತು ಸುಂಟಿಕೊಪ್ಪ ಶಾಲೆಗಳ ವಿದ್ಯಾರ್ಥಿಗಳಿಗೆ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹರಪಳ್ಳಿ ರವೀಂದ್ರ ಅವರಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ನೋಟ್ ಬುಕ್ ವಿತರಣೆ ಮಾಡಲಾಯಿತು. ಬಡತನದಿಂದ ಯಾವೊಬ್ಬ ಮಗು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರದೆಂಬ ಉದ್ದೇಶದಿಂದ ಹರಪಳ್ಳಿ ರವೀಂದ್ರ ಅವರು ಕಳೆದ 25 ವರ್ಷಗಳಿಂದಲೂ ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ ಪುಸ್ತಕ ವಿತರಣೆ ಮಾಡ್ತಾ ಇದ್ದಾರೆ. ಸುಂಟಿಕೊಪ್ಪ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಹರಪಳ್ಳಿ ರವೀಂದ್ರ ಅವರಿಗೆ ಶನಿವಾರ ಸನ್ಮಾನ ಮಾಡಿ ಗೌರವಿಸಲಾಯಿತು. ಈ ಸಂದರ್ಭ ಸುಂಟಿಕೊಪ್ಪ ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಸಾದ್ ಕುಟ್ಟಪ್ಪ, ಸದಸ್ಯ ಆಲಿಕುಟ್ಟಿ, ಮತ್ತೋರ್ವ ಸದಸ್ಯ ಶಬೀರ್, ಸುಂಟಿಕೊಪ್ಪ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ರಫೀಕ್ ಖಾನ್, ಉಪಾಧ್ಯಕ್ಷರಾದ ಗೀತಾ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि एकदन्ताय वक्रतुण्ड बालचन्द्राय श्रीगणेशाय धीमहि गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलत्सायिने गुरुविक्रमाय गुह्यप्रवराय गुरवे गुणगुरवे गुरुदैत्यकलक्षेत्र गुरुपुत्रपरित्रात्रे गुरुपाखण्डकण्डकाय गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। धन्यवाद।
ಮೊನ್ನೆ ಸೋಮವಾರ ದಿನ ರವೀಂದ್ರಣ್ಣನವರಿಗೆ ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಇದ್ದುದರಿಂದ ಬರ್ಲಿಕ್ಕೆ ನೀಡಿ ಉಳಿದ ಮಕ್ಕಳಿಗೆ ಎಲ್ಲ ಏನು 230 ಮಕ್ಕಳಿದ್ದೀರಾ.
ಹಸಿವಾಗಿದೆ ಮಕ್ಕಳಿಗೆಲ್ಲ.
ಇಲ್ಲ, ಊಟ ಆಯ್ತು.
ಊಟ ಆಯ್ತಾ?
12:30ಗೆ ಊಟ ಆಯ್ತು.
ಹಾಗಾದ್ರೆ
ಮೇಡಮ್, ನೀವು ಕೇಳಿಸ್ಕೊಂಡಿದ್ದೀರಾ?
ಎಲ್ಲ ಇಂಗ್ಲಿಷ್ ಮೀಡಿಯಂ.
ಆಗಿದೆ. ಈಗ ಅವರಿಗೆ ಎಕ್ಸ್ಟ್ರಾ ಫೆಸಿಲಿಟೀಸ್
ಹಲವು ವರ್ಷಗಳಿಂದ ಅಗಣಿತ ಇದು ನಮ್ಮ ಶಾಲೆ ಸಹ ಸುಮಾರು ವರ್ಷ ಮಾಡ್ತಾ ಇದ್ದಾರೆ. ಎಲ್ಲ ಅಧ್ಯಾಪಕ ವೃಂದದವರಿಂದ ವಿದ್ಯಾರ್ಥಿಗಳು ಇದನ್ನ ಸದ್ಬಳಕೆಯನ್ನ ಮಾಡ್ಕೊಳ್ಬೇಕು.
ಮುಂದಿನ ಪ್ರಜೆಗಳು, ದೇಶದ ಬೆನ್ನೆಲುಬು ನೀವೆಲ್ಲ. ಹಾಗಾಗಿ ಇಷ್ಟರವರೆಗೆ ಕಾಯ್ದಿದ್ದೀರಲ್ಲ, ಈ ತಾಳ್ಮೆಗೆ ನಾನು ನಿಮ್ಮೊಂದಿಗೆ ಚಿರಋಣಿಯಾಗಿರ್ತೀನಿ. ಸೊ ಬಿಡುವಿಲ್ಲದ ಕಾರ್ಯಕ್ರಮದಿಂದ ನಿಮ್ಮನ್ನ ಕಾಯಿಸ್ಬೇಕಾಯ್ತು. ಇದು ಒಂದು ದುರಾದೃಷ್ಟಕರವಾದ ಸಂಗತಿ. ಯಾಕೆ ಅಂತ ಹೇಳಿದ್ರೆ ಪುಟಾಣಿಗಳನ್ನ ಕಾಯಿಸೋದು ದೊಡ್ಡ ಅಪರಾಧ. ಸೊ ಹಾಗಾಗಿ ನಿಮಗೆಲ್ಲ ದೇವರು ಒಳ್ಳೇದು ಮಾಡಲಿ. ಇಲ್ಲಿ ಸೇರಿರುವಂಥ ಎಲ್ಲ ಟೀಚರ್ಸ್ಗಳಿಗೂ, ಉಪಾಧ್ಯಾಯರುಗಳಿಗೂ, ಮುಖ್ಯೋಪಾಧ್ಯಾಯರಿಗೂ ಎಲ್ಲ ದೇವರು ಒಳ್ಳೇದು ಕೊಡಲಿ ಅಂತ ಭಾವಿಸ್ತಾ, ಹಾರೈಸುತ್ತಾ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ.
ಪುಸ್ತಕ ವಿತರಣೆ ಮಾಡ್ತಾರೆ.
ಇವಾಗ ಸ್ವಾಮಿ ವಿವೇಕಾನಂದ ಅವರು ಅಂತ ಹೇಳಿದ್ದಾರೆ, ನಿಮ್ಗೆಲ್ರಿಗೂ ಹೇಳ್ತೀನಿ, "Don't teach philosophy in the empty stomach" ಅಂತ. ಸೊ ಹಾಗಾಗಿ ಹೇಳಿದ್ರೆ ಏನು ಮಕ್ಕಳು ಎಲ್ಲ ಹಸಿವು. ಎದ್ದೇಳು, ಗುರಿ ಮುಟ್ಟುವ ತನಕ ನಿಲ್ಬೇಡ ಅಂತ ಸ್ವಾಮಿ ವಿವೇಕಾನಂದ ಅವರು ಹೇಳಿರುವಂಥ ಮಾತು. ಆ ಮಾತನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಇಲ್ಲಿ ಆಗಲೇ ಯುವ ಪ್ರತಿಭೆಗಳು ತುಂಬ ಇದ್ದಾರೆ. ಒಬ್ಬರು ಮಗು ಇಲ್ಲಿ ಆಗಲೇ ಯುವ ಸೈಂಟಿಸ್ಟು ಆಗಿದ್ದಾರೆ, ಹೌದಲ್ವಾ? ಸೊ ಹಾಗಾಗಿ ಅವಳನ್ನ ನೀವು ಫಾಲೋ ಮಾಡಿದ್ರೆ ಆಗ್ಬೋದು. ಏಕಾಗ್ರತೆ ವಿದ್ಯಾರ್ಥಿಗಳಲ್ಲಿ ಬಹಳ ಮುಖ್ಯ. ಸಮಾಜದಲ್ಲಿ ಅಥವಾ ನಿಮ್ಮ ಪೋಷಕರಲ್ಲಿ ಯಾವುದೇ ರೀತಿಯ ಒಂದು ನ್ಯೂನತೆಗಳಿದ್ರೂ, ಸಮಾಜ ಅಂತ ಹೇಳಿದ್ಮೇಲೆ ನ್ಯೂನತೆಗಳಿದ್ದೇ ಇರುತ್ತೆ. ಅದನ್ನು ನಿಮ್ಮ ಈ ಎಜುಕೇಷನ್ ಟೈಮ್ನಲ್ಲಿ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳದೆ, ನಾನು ಕಳ್ಸಲಿನೂ ಹೇಳಿದ್ದೆ, ಮಹನೀಯರ ಜೀವನ ಚರಿತ್ರೆಗಳನ್ನು ಓದೋದ್ರೊಂದಿಗೆ, ಸ್ವಾಮಿ ವಿವೇಕಾನಂದರು ಇರ್ಬೋದು, ಅಬ್ದುಲ್ ಕಲಾಂರು ಇರ್ಬೋದು, ಮಹಾತ್ಮ ಗಾಂಧೀಜಿ ಇರ್ಬೋದು, ಇನ್ನು ಅನೇಕರು, ಭಗತ್ ಸಿಂಗ್ ಇರ್ಬೋದು, ಚಂದ್ರಶೇಖರ್ ಆಜಾದ್ ಇರ್ಬೋದು, ಇಂಥವ್ರದ್ದೆಲ್ಲ ಜೀವನ ಚರಿತ್ರೆಗಳನ್ನು ಓದಿದರೆ ನಿಮ್ಮ ಜೀವನದಲ್ಲೂ ಆ ಸ್ವಲ್ಪ ಮಟ್ಟಿಗಾದರೂ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನೀವು ಸಮಾಜದ ಗಣ್ಯ ವ್ಯಕ್ತಿಗಳಾಗೋದ್ರಲ್ಲಿ ಸಂಶಯನೇ ಇಲ್ಲ. ಯಾಕೆಂತ ಹೇಳಿದ್ರೆ ಇದು ನಿಮಗೆ ಅಡಿಪಾಯ. ಯಾವುದೇ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೂ ಫೌಂಡೇಶನ್ ಭಾಳ ಮುಖ್ಯವಾಗಿರಬೇಕು. ಇಲ್ಲ ಅಂತ ಹೇಳಿದ್ರೆ, ಫೌಂಡೇಶನ್ ವೀಕ್ ಆಯಿತು ಅಂತ ಹೇಳಿದ್ರೆ ಬಿಲ್ಡಿಂಗಲ್ಲಿ ಕ್ರ್ಯಾಕ್ಗಳು ಸ್ಟಾರ್ಟ್ ಆಗುತ್ತೆ, ಬಿರುಕು ಸ್ಟಾರ್ಟ್ ಆಗುತ್ತೆ. ಹಾಗೆ ನಿಮ್ಮ ಈ ಭದ್ರ ಬುನಾದಿಯಾದ ಫೌಂಡೇಶನ್ ಹಾಕುವ ಸಮಯದಲ್ಲಿ ನಿಮ್ಮ ಚಿತ್ತವನ್ನು ಬೇರೆಡೆ ಹರಿಸಿದರೆ ಬಿಲ್ಡಿಂಗ್ ಕ್ರ್ಯಾಕ್ ಬರುವ, ಅಂದರೆ ನಿಮ್ಮ ಎತ್ತರದ ಗುರಿ ಏನಿದೆ ಅದರಲ್ಲಿ ಕ್ರ್ಯಾಕ್ ಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ನಿಮ್ಮ ತದೇಕ ಚಿತ್ತ, ನಿಮ್ಮ ಡೆಡಿಕೇಶನ್ಸು, ನಿಮ್ಮ ಎಲ್ಲ ಗೋಲ್ಗಳು ಒಂದೇಗಳು ಕವಲೊಡಿಬಾರ್ದು. You aim at the stars, you land on roof top. ಅಂದರೆ ನೀವು ಗುರಿಯನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾದ್ರೆ ತುಂಬ ಎತ್ತರದ ಗುರಿಯನ್ನು ಅಳವಡಿಸ್ಕೋಬೇಕು. ಆಗ ಅಟ್ಲೀಸ್ಟ್ ನೀವು ಬಿದ್ದರೆ ನಿಮ್ಮ ಬಿಲ್ಡಿಂಗಿನ ರೂಫ್ ಟಾಪಿಗಾದ್ರು ಬೀಳ್ತೀರಿ. ನಿಮ್ಮ ಗುರಿ ರೂಫ್ ಟಾಪಿಗಿದ್ದರೆ you will go underground, ಅಂದರೆ ಬೇಸ್ಮೆಂಟ್ ಒಳಗೆ ಹೋಗ್ತೀರಿ. ಹಾಗಾಗಿ ನಿಮ್ಮ ಗುರಿ ಭಾಳ ದೊಡ್ಡದಾಗಿರಬೇಕು. ಹಾಗಾಗಿ ನಾನು ಅಲ್ಲಿ ಸ್ಪೀಚ್ ಮಾಡುವಾಗ ಹೇಳ್ತಾ ಇದ್ದೆ, ವಿದ್ಯಾರ್ಥಿಗಳಿರ್ಬೋದು, ಪೋಷಕರಿರ್ಬೋದು, ಅಧ್ಯಾಪಕರುಗಳಿರ್ಬೋದು, ಅಥವಾ ವೇದಿಕೆಯಲ್ಲಿರುವ ಗಣ್ಯರಿರ್ಬೋದು, ನಿಮ್ಮ ಜೀವನದಲ್ಲಿ 4 ಎಫ್ಗಳನ್ನು ಅಳವಡಿಸ್ಕೊಳ್ಬೇಕು. ಫಾಲೋ the master ಅಂದರೆ ಜೀವನದಲ್ಲಿ ನೀವು ಯಾರನ್ನಾದರೂ ನಿಮ್ಮ ಒಂದು ಜೀವನದ ನಿಮ್ಮ ಮುಂದುವರಿಕೆಗೆ ಅವರ ಧ್ಯೇಯಗಳನ್ನ ಅಳವಡಿಸಿಕೊಳ್ಳುವಂತಹ ಒಬ್ಬ ಮಹನೀಯ ವ್ಯಕ್ತಿಯನ್ನ ಫಾಲೋ ಮಾಡಬೇಕು. ಅಥವಾ ಒಳ್ಳೆತನ, ಸಮಾಜಕ್ಕೆ ಯಾರು ಒಳ್ಳೇದು ಮಾಡ್ತಾರೆ, ಯಾರಲ್ಲಿ
ನಿಮ್ಮ ಈ ಬರೆಯುವ ಪುಸ್ತಕಗಳನ್ನ ನೀವು ಕೊಡ್ತಾ ಇದ್ದೀರಿ, ಅದು ಮಕ್ಕಳಿಗೆ ತುಂಬ ಪ್ರಯೋಜನ ಆಗಿದೆ. ಇನ್ನೊಂದು ಹೆಮ್ಮೆಯ ವಿಷಯ ಅಂತ ಹೇಳಿದ್ರೆ, ಈ ವರ್ಷ ನಮ್ಮ 10ನೇ ತರಗತಿ ವಿದ್ಯಾರ್ಥಿಗಳು 92% ಫಲಿತಾಂಶ ಪಡೆದು ನಮ್ಮ ಶಾಲೆಗೆ ಹೆಮ್ಮೆ ತಂದಿದ್ದಾರೆ. ಹೀಗಾಗಿ ಉತ್ತೀರ್ಣರಾದ ಮಕ್ಕಳಿಗೂ ಅದಕ್ಕೆ ಸತತ ನಿರಂತರ ಪ್ರಯತ್ನಪಟ್ಟು ಅವ್ರನ್ನ ಫಲಿತಾಂಶ ಕಾರಣಕರ್ತರಾದ ನಮ್ಮ ಮುಖ್ಯೋಪಾಧ್ಯಾಯನ ಹಾಗೂ ಶಿಕ್ಷಕರೊಂದವರಿಗೆ ಈ ಸಮಯದಲ್ಲಿ ತುಂಬ ಹೃದಯದ ಹಳ್ಳಿಯಿಂದ ಬೆಂಗಳೂರಿಗೆ ಉದ್ಯೋಗ ಅರಸಿ ಹೋದಂಥವರು, ಹರಪಳ್ಳಿ ಅಂತ ಹೇಳುವ ನಮ್ಮ ಕೊಡಗರಹಳ್ಳಿ ಅಂತ ಒಂದು ಕುಗ್ರಾಮದಿಂದ ಬೆಂಗಳೂರಿಗೆ ಉದ್ಯೋಗವನ್ನು ಅರಸಿಕೊಂಡು ಹೋದಂಥವ್ರು. ಸರ್, ತಪ್ಪು ತಿಳ್ಕೊಬೇಡಿ, ನಿಮ್ಮ ಮಾತಲ್ಲೇ ನಾನು ಕೇಳಿದ್ದೀನಿ. ಅವರಿಗೆ ಹೋಗುವಾಗ ಬೆಂಗಳೂರಲ್ಲಿ ಉಳಿಲಿಕ್ಕೆ ಊಟ ವಸತಿಗೂ ಕೂಡ ಹಣ ಇರಲಿಲ್ಲಂತೆ. ಅವರ ಕಠಿಣ ಪರಿಶ್ರಮದಿಂದ ಅವರು ಈ ಮಟ್ಟಕ್ಕೆ ಬಂದಿದ್ದಾರೆ. ಇವತ್ತೊಂದು ದೊಡ್ಡ ಉದ್ಯಮಿಯಾಗಿದ್ದಾರೆ, ಪ್ರಭಾವಿ, ಕರ್ನಾಟಕದಲ್ಲಿ ಒಂದು ಪ್ರಭಾವಿ ವ್ಯಕ್ತಿಯಾಗಿದ್ದಾರೆ, ಪ್ರಭಾವಿ ರಾಜಕಾರಣಿ ಆಗಿದ್ದಾರೆ, ಪ್ರಭಾವಿತ ಸಂಘ ಸಂಸ್ಥೆಗಳಿಗೆ ದುಡಿತಾ ಇದ್ದಾರೆ. ಅವರೇನು ನಿರ್ದೇಶಕರಾಗಿದ್ದರು, ಮೊದಲು ಪರ್ಚೇಸಿಂಗ್ ಕಮಿಟಿ ಚೇರ್ಮನ್ ಆಗಿದ್ದರು. BIT college ಮತ್ತು ಕಿಮ್ಸ್ ಆಸ್ಪತ್ರೆ, ಬ್ಯಾಂಗ್ಳೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಮತ್ತು Kempegowda Institute of Medical Science ಅದರ ನಿರ್ದೇಶಕರು. ಅವರಿಗೆ ಬೇಕಾದಷ್ಟು ವಿದ್ಯಾಸಂಸ್ಥೆಗಳನ್ನ ನಡೆಸ್ಕೊಂಡು ಹೋಗ್ಬೋದು ಬೆಂಗಳೂರಲ್ಲಿ, ಅಲ್ಲೇ ಈ ಥರ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೋದು. ಅದೊಂದು ದೊಡ್ಡ ಸಾಗರ ಇದ್ದಾಗಿದೆ. ನನ್ನ ಮಗಳು ಕೂಡ BITಲಿ ಕಲ್ತಿದ್ದಾಳೆ. ಆದರೆ ಅವರು ಮಕ್ಕಳ ಕಷ್ಟ, ಇಲ್ಲಿ ಜನರ ಕಷ್ಟಗಳನ್ನ ಅರಿತು ಈ ಹಳ್ಳಿಗೆ ಬಂದು, ಎಲ್ಲಿಯ ಹರಪಳ್ಳಿ, ಎಲ್ಲಿಯ ಕೊಡಗರಹಳ್ಳಿ, ಎಲ್ಲಿಯ ಬೆಂಗಳೂರು, ಬೆಂಗಳೂರಿಂದ ಪ್ರತಿ ವರ್ಷ ಬಂದರೆ ಅವರಿಗೆ ಸ್ವಂತದಾದ ತೋಟ ಇದೆ, ಸ್ವಂತದಾದ ತುಂಬ ಪೆಟ್ರೋಲ್ ಬಂಕ್ ಇನ್ನಿತರ ಬಿಸ್ನೆಸ್ಗಳಿದೆ ನಾನು ತಿಳಿದ ಮಟ್ಟಿಗೆ. ಅದನ್ನು ನೋಡಿಕೊಂಡು ಯಾರಾದರೂ ಬೆಂಗಳೂರಿಗೆ ಹೋಗ್ಬಿಡ್ತಿದ್ರು. ಅವರು ಯಾವತ್ತೂ ಶುಕ್ರವಾರ ರಾತ್ರಿ ಬರ್ತಾರೆ, ಶನಿವಾರ ತುಂಬ ನಸುಕಿನ ಜಾವದಲ್ಲಿದ್ದು ಈ ಥರ ಸಮಾಜಮುಖಿ ಕಾರ್ಯಕ್ರಮಗಳು ಮಕ್ಕಳು ಪೋಷಕ.
ಹರಪಳ್ಳಿ ರವೀಂದ್ರರವರು ಈ ವೇದಿಕೆಯಲ್ಲಿ ಆಗಮಿಸಿ ಪುಸ್ತಕಗಳನ್ನು ಹಂಚಿ, ಹಾಗೆ ನಮ್ಮ ಕಟ್ಟಡಕ್ಕೆ ಸುಮಾರು 3 ಲಕ್ಷ ರೂಪಾಯಿಗಳ ಹಣವನ್ನು ದಾನವಾಗಿ ನೀಡಿ ಪ್ರೇರೇಪಿಸ್ತಾ ಬಂದಿದ್ದಾರೆ. ಇವರ ಕೊಡುಗೈ ದಾನಿಗಳಾದ ಇವರು ಕೊಡಗಿನ ಅನೇಕ ಶಾಲೆಗಳಿಗೆ, ಅದರಲ್ಲೂ ಬಡ ಮಕ್ಕಳು ಓದ್ತಿರುವ ಶಾಲೆಗಳಲ್ಲಿ ಅವರಿಗೆ ಪುಸ್ತಕಗಳನ್ನು ವಿತರಿಸಿ ಅವರ ವಿದ್ಯಾ ಶ್ರೇಯೋಭಿವೃದ್ಧಿಗಾಗಿ ಅವರು ಬಹಳಷ್ಟು ಶ್ರಮಿಸ್ತಿದ್ದಾರೆ. ಕೊಡುಗೈ ದಾನಿಗಳಾದ ಶ್ರೀ ಹರಪಳ್ಳಿ ರವೀಂದ್ರರವರಿಗೆ ದೇವರು ಆಯುರಾರೋಗ್ಯ, ಆಯುಷ್ಯ ಮತ್ತು ಇನ್ನೂ ಹೆಚ್ಚಿನ ಸೇವೆ ಮಾಡುವ ಸೌಭಾಗ್ಯವನ್ನು ಒದಗಿಸಲಿ. ಅವರಿಗೆ ಇನ್ನೂ ಸಮಾಜದಲ್ಲಿ ಉತ್ತಮ ಸ್ಥಾನ ದೊರಕಲಿ. ಸದಾ ಈ ಪುಟಾಣಿ ಮಕ್ಕಳ ಸೇವೆ ಮಾಡಿ ಅವರ ಉನ್ನತಿಗಾಗಿ ಶ್ರಮಿಸ್ತಿರುವ ಇವರ ಇಂತಹ ಕೊಡುಗೈ ದಾನಿಗಳನ್ನು ನಾನು ನನ್ನ ಕಳೆದ 60 ವರ್ಷಗಳ ಇಂದ ನಾನು ಯಾರನ್ನೂ ಕಂಡಿಲ್ಲ. ಇದು ನಾನು ಇದೇ ಶಾಲೆಯಲ್ಲಿ ಓದಿದವನು. ಈ ಬಡ ಶಾಲೆಯಲ್ಲಿ ಓದಿ ನಾನು ಇವತ್ತು ಈ ಶಾಲೆಯನ್ನು ಅಭಿವೃದ್ಧಿ ಮಂಡಳಿಯಲ್ಲಿ ಸದಸ್ಯನಾಗಿದ್ದೇನೆ. ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿರುವುದು ಬಹಳ ಶ್ಲಾಘನೀಯ. ಅವರಿಗೆ ದೇವರು ಸಕಲ ಐಶ್ವರ್ಯ, ಆಯುರಾರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಸೇವೆ ಮಾಡುವಂತಾಗಲಿ ಅಂತ
ಉಚಿತವಾಗಿ ನೋಟ್ ಪುಸ್ತಕಗಳನ್ನು ದಾನ ಮಾಡುವ, ವಿತರಿಸುವ ಒಂದು ಕಾರ್ಯಕ್ರಮ. ಇವತ್ತು ಬೆಳಿಗ್ಗೆಯಿಂದಲೇ ಬಿಡುವಿಲ್ಲದೆ ಒಂದು ನಾಲ್ಕೈದು ಕಡೆ ಕಾರ್ಯಕ್ರಮ ಇದ್ದರಿಂದ ನಮ್ಮ ದಾನಿಗಳಾದ ಶ್ರೀ ಹರಪಳ್ಳಿ ರವೀಂದ್ರರು ನಮಗೆ ಇವತ್ತು ನಿಗದಿ ಮಾಡಿದರು, ಶನಿವಾರ ಇಲ್ಲಿ ಸುಂಟಿಕೊಪ್ಪ ಅಂತ. ಭಾಳಷ್ಟು ಕಡೆ ವಾಲ್ನೂರು, ತ್ಯಾಗತ್ತೂರು, ನಂಜರಾಯಪಟ್ಟಣ, ಕೊಡಗರಳ್ಳಿ, ಸುಂಟಿಕೊಪ್ಪ ನಾಡು ಪ್ರೌಢಶಾಲೆ ಅವರೆಲ್ಲ ಕೋರಿಕೆ ಮೇರೆಗೆ ಅಲ್ಲಿ ಭಾಳಷ್ಟು ಕಾರ್ಯಕ್ರಮ ಇದ್ದಿದ್ದರಿಂದ ಸ್ವಲ್ಪ ತಡ ಆಯಿತು, ಕ್ಷಮೆ ಇರಲಿ. ಏನೇ ಆಗಲಿ, ಇಂದಿನ ಈ ಒಂದು ಪುಸ್ತಕ ವಿತರಣಾ ಕಾರ್ಯಕ್ರಮಕ್ಕೆ ಇಲ್ಲಿ ಆಗಮಿಸಿ ನಮ್ಮೊಂದಿಗೆ ಬೆರೆಯಬೇಕು ಅಂತ ಬಂದಿರುವ ನಮ್ಮ ದಾನಿಗಳಾದ ಶ್ರೀ ಹರಪಳ್ಳಿ ರವೀಂದ್ರ ಅವರಿಗೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ವತಿಯಿಂದ ತುಂಬು ಹೃದಯ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಆದ ಶ್ರೀ ಆಲಿಕುಟ್ಟಿಯವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಹರಪಳ್ಳಿ ಅಭಿಮಾನಿ ಬಳಗದ ಸಂಚಾಲಕರಾದ ಶ್ರೀ ಕಾಸಿಂಬೈರವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಷ್ಟೊಂದು ತಡವಾದರೂ ನಮಗೆ ಕಾಯ್ತಾ ಇರುವ ಪುಟಾಣಿ ಮಕ್ಕಳಿಗೆ ಸ್ವಾಗತವನ್ನು ಕೋರ್ತಿದ್ದೀನಿ. ಪತ್ರಕರ್ತ ಮಿತ್ರರಾದ ಶ್ರೀ ಗಣೇಶ್ರವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಇಲ್ಲಿ ನೆರೆದಿರುವಂತ ಇನ್ನೆಲ್ಲ ಸಿಬ್ಬಂದಿ ವರ್ಗದವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ 2021ನೇ ಇಸವಿಯಲ್ಲಿ ನಾವು ಪಂಚಾಯತ್ ಗ್ರಾಮದಲ್ಲಿ ಇಲ್ಲಿ ಮಕ್ಕಳ ಸಂಖ್ಯೆ ಕ್ಷೀಣಿಸಿದಾಗ ಅದನ್ನು ಮನಗಂಡು ಗ್ರಾಮ ಪಂಚಾಯಿತಿ ಮತ್ತು ಇಲ್ಲಿನ
KODAGU CHANNEL news, Ganesh Kudige.